ನಮ್ಮ ದೈಹಿಕ ಆರೋಗ್ಯಕ್ಕಾಗಿ ನಾವು ಏನೆಲ್ಲ ಮಾಡ್ತೀವಿ? ಡಯಟ್ ಫಾಲೋ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ವಾಕ್ ಮಾಡ್ತೀವಿ, ಹೈಜೀನ್ ಮೇಂಟೈನ್ ಮಾಡ್ತೀವಿ. ಹಾಗೆ ಮಾನಸಿಕ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ಈ ಐದು ಸಲಹೆಗಳು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಳ್ಳೋದ್ರಿಂದ ನಿಮ್ಮ ಮಾನಸಿಕ ಆರೈಕೆ ಸುಲಭವಾಗುತ್ತೆ. ಮೊದಲನೇದು, ನೀವು ಭಾವನಾತ್ಮಕವಾಗಿ ಉದ್ವೇಗಕ್ಕೆ ಒಳಗಾದಾಗ ತಕ್ಷಣ ರಿಯಾಕ್ಟ್ ಮಾಡದೆ ಸ್ವಲ್ಪ ಹೊತ್ತು ಆ ಭಾವವನ್ನು ಗಮನಿಸೋದು. ಏನಾಗ್ತಾ ಇದೆ, ಏನು ಬರ್ತಾ ಇದೆ ಅಂತ ಬರೀ ನೀವು ಗಮನಿಸೋದ್ರಿಂದ ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲಿಗೆ ತಗೋಬೋದು. ಎರಡನೇದು, ತುಂಬ ದುಃಖ ಆದಾಗ ಅದನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗೋದಕ್ಕಿಂತ journalling ಮಾಡೋದು. ಒಂದು ಪೇಪರಲ್ಲಿ ಕೂತ್ಕೊಂಡು ಅದನ್ನು ಬರೆದ್ಬಿಟ್ಟು ಸುಟ್ಟಾಕ್ಬಿಡೋದು. ಸೊ ಎನರ್ಜಿ ಟ್ರಾನ್ಸ್ಫಾರ್ಮ್ ಆಗತ್ತೆ. ಇಲ್ಲ ಅಂದರೆ ನಿಮ್ಮ ಆಪ್ತರ ಜೊತೆ ನಿಮ್ಮ ಆ ಒಂದು ನೋವನ್ನು ಹಂಚ್ಕೋಬೋದು. ಇಲ್ಲ ಅಂದರೆ ಅದಕ್ಕೆ ಅಂತ ಮೆಂಟರ್ಸ್ ಇರ್ತಾರೆ, ಮಾರ್ಗದರ್ಶಕರಿರ್ತಾರೆ, ಅವ್ರ ಜೊತೆ ಕೂಡ ನೀವು ಡಿಸ್ಕಸ್ ಮಾಡ್ಬೋದು. ಇನ್ನು ಮೂರನೇದು ತುಂಬ ಮುಖ್ಯವಾದದ್ದು, ಸಂಬಂಧಗಳಲ್ಲಿ ಗಡಿಯನ್ನು ಹಾಕ್ಕೊಳ್ಳೋದು. ಹೌದು, ನಿಮ್ಮ ಆದ್ಯತೆಗಳನ್ನು ನಿಮ್ಮ ಸಂಗಾತಿಗೋ ನಿಮ್ಮ ಪಾರ್ಟ್ನರ್ಗೆ ತಿಳಿಸ್ಬೇಕು. ಅವರ ಆದ್ಯತೆಗಳನ್ನು ನೀವು ಗೌರವಿಸಬೇಕು. ಹೀಗೆ ಒಂದು ಸರ್ಟೆನ್ ಬೌಂಡ್ರೀಸ್ ಹಾಕೊಳ್ಳೋದ್ರಿಂದ ತುಂಬ ಸಂಬಂಧಗಳಲ್ಲಿ ಘರ್ಷಣೆ ಆಗೋದನ್ನು ತಡಿಬೋದು. ಒಂದು ನಿರ್ದಿಷ್ಟವಾದ ಮಿತಿಗಳನ್ನು ಸ್ಥಾಪಿಸುವುದರ ಮೂಲಕ ನೀವು ಭಾವನಾತ್ಮಕವಾಗಿ ಹಾನಿಗೊಳಗಾಗೋದನ್ನು ತಡಿಬೋದು. ಇನ್ನು ನಾಲ್ಕನೇದು, ಪ್ರತಿನಿತ್ಯ ಧ್ಯಾನ ಮಾಡೋದು, ಪ್ರಾಣಾಯಾಮ ಮಾಡೋದು. ನಿಮ್ಮ ಮನಸ್ಸಿಗೆ ಅನುಕೂಲಕರವಾಗುವಂತಹ ಒಂದು ಪ್ರಜ್ಞಾಪೂರ್ವಕ ನಡಿಗೆ, ಅವೇರ್ಫುಲ್ ಆಗಿ ವಾಕ್ ಮಾಡೋದು. ಇನ್ನು ಐದನೇದು, ಪ್ರತಿನಿತ್ಯ ನಿಮ್ಮ ಇಷ್ಟ ದೇವರಿಗೆ ಅಥವಾ ಪ್ರಕೃತಿಗೆ ಕೃತಜ್ಞತೆನ ಹೇಳೋದು, ಸರೆಂಡರ್ ಆಗೋದು. ಕನಕದಾಸರು ಹೇಳ್ತಾರಲ್ಲ, ಕಲ್ಲಿನಲ್ಲಿ ಅಡಗಿರುವ ಕಪ್ಪೆಗಳಿಗೆ ಆಹಾರನ ಒದಗಿಸಿದವರು ಯಾರು? ಬೆಟ್ಟ ತುದಿ ಮೇಲಿರೋ ವೃಕ್ಷಗಳಿಗೆ ನೀರನ್ನ ಎರಿತಾ ಇರೋರು ಯಾರು? ಚಿಂತಿಸದಿರು ಮನವೇ, ತಾಳು ಮನವೇ, ಆದಿಕೇಶವ ಎಲ್ಲರನ್ನೂ ಸಲಹು. ಧನ್ಯವಾದಗಳು.